Hi friends, good afternoon. Welcome back to Shwetha Sri lifestyle YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಕಡಲೆಬೇಳೆ ಒಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಫೇವ್ರೇಟ್ ನಮ್ಮ ಮನೇಲಿ ಕಡಲೆಬೇಳೆ ಒಡೆ. ನಾವು ಇಡ್ಲಿ ತೊಗೊಂಡ್ರು ಅದ್ರ ಜೊತೆ ಉದ್ದಿನ ವಡೆ ತೊಗೊಳಕ್ಕೆ ಬದಲು ಕಡಲೆಬೇಳೆ ಒಡೆನೇ ಪ್ರಿಫರ್ ಮಾಡ್ತೀವಿ ಹೋಟೆಲ್ಗೆ ಹೋದ್ರೂ. ಮತ್ತು ಒಡೆ ಮಾಡಿದ್ರೆ ಪಾಯಸ ಅದ್ರ ಜೊತೆ ಕಾಂಬಿನೇಷನ್ ಇರಲೇಬೇಕು. ಹಾಗಾಗಿ ಇವತ್ತು ಒಡೆ ಜೊತೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡು, ಸೊ ಸಂಜೆ ಈಗ ಚಳಿ ಇರೋದಕ್ಕೂ ಅದಕ್ಕೂ ಸಂಜೆ ಟೀ ಜೊತೆಗೆ ಒಡೆ, ಬಿಸಿ ಬಿಸಿ ಒಡೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೂ ಯಾರಿಗೆಲ್ಲ ಇಷ್ಟ ಒಂದು ಲೈಕ್ ಮಾಡಿ. ಸೊ ಇವತ್ತು ಬನ್ನಿ ಒಡೆ ಮಾಡೋಣ. ಸೊ ಒಡೆಗೆ ಕಡಲೆಬೇಳೆ ಎಲ್ಲ ನೆನೆ ಹಾಕೋಣ. ಸೊ ಬನ್ನಿ. ನಮ್ಮನೇಲಿ ಉದ್ದಿನ ವಡೆ ಇಷ್ಟ ಆಗಲ್ಲ, ಈ ರೀತಿ ಕಡಲೆಬೇಳೆ ಒಡೆ ಆದರೆ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಹೊರಗಡೆ ಹೋದಾಗೂ ಅಷ್ಟೇ ಉದ್ದಿನ ವಡೆ ಎಲ್ಲ ತೊಗೊಳಲ್ಲ ಇಡ್ಲಿ ತೊಗೊಂಡಾಗ. ಈ ಥರ ಕಡಲೆಬೇಳೆ ಒಡೆ ಅಂದರೆ ಹಸ್ಬೆಂಡ್ಗೆ, ಮಗಳಿಗೆ, ನನಗೂ ಅಷ್ಟೇ ತುಂಬ ಇಷ್ಟ. ಹಾಗಾಗಿ ಕಡಲೆಬೇಳೆ ಒಡೆ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ನೆನೆ ಹಾಕ್ತಾಯಿದ್ದೀನಿ. ಸೊ ಇದೊಂದು 2 ಅವರ್ಸ್ ನೆನಿಲಿ. ಸೊ ನೋಡಿ, ಏನೋ ಒಂದು ಹುಳ ಇದೆ ಅನಿಸುತ್ತೆ. ಸೊ ನೀಟಾಗಿ ತೊಳ್ಕೊಬೇಕು ನೋಡಿಕೊಂಡು. ಸೊ ನೆನೆಸಿದ್ದೀನಿ. ಈಗ ಒಂದು 2 ಅವರ್ಸ್ ಆದಮೇಲೆ ಒಡೆ ಮಾಡ್ಕೊಳ್ಳೋಣ. ಸಂಜೆ ಕಾಫಿ ಟೈಮ್ಗೆ ಬಿಸಿ ಬಿಸಿ ಒಡೆ ತಿಂದರೆ ಸಖತ್ತಾಗಿರುತ್ತೆ. ಹಸ್ಬೆಂಡು ಅಷ್ಟು ಆಫೀಸಿಂದ ಬಂದ ತಕ್ಷಣ ಅವ್ರಿಗೇನಾದರೂ ಟೀ ಜೊತೆಗೆ ಏನಾದರೂ ಕೊಡ್ತಾ ಇರಬೇಕು. ಸೊ ಹಾಗಾಗಿ ಇವತ್ತು ಒಡೆ ಮಾಡೋಣ ಅಂತ ಹೇಳಿ. ಈಗ ಸಂಜೆ ಆಗಿದೆ, ಕಡಲೆಬೇಳೆ ಎಲ್ಲ ನೆಂದಿದೆ. ಸೊ ಈಗ ಇದಕ್ಕೆ ಮಿಕ್ಸಿ ಜಾರ್ಗೆ ನಾನು ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಕಡಲೆಬೇಳೆ ಹಾಕ್ಕೊಂಡು ರುಬ್ಕೋಬೇಕು. ಜಾಸ್ತಿ ನುಣ್ಣಗೆ ರುಬ್ಕೊಬಾರ್ದು, ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಈಗ ಹೋಗಿ ಸಬ್ಬಕ್ಕಿ ಸೊಪ್ಪು ತೊಗೊಂಡು ಬಂದು ಈಗ ಒಡೆಗೆಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಈಗ ಸಬ್ಬಕ್ಕಿ ಸೊಪ್ಪನ್ನೆಲ್ಲ ಸಣ್ಣ ಸಣ್ಣದಾಗಿ ಸಬ್ಬಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಕಟ್ ಮಾಡಿ ಹಾಕ್ಕೊಬೇಕೀಗ. ಇದಕ್ಕೆ ಮಾಮೂಲಿ ಖಾರ ಎಲ್ಲ ಹಾಕ್ಕೊಂಡಿದ್ದೀನಲ್ಲ, ಇನ್ನೂ ಉಪ್ಪು ಹಾಕಿಲ್ಲ. ಉಪ್ಪು ಹಾಕಿ ಮಿಕ್ಸ್ ಮಾಡಿ ಮಾಡಬೇಕೀಗ. ಸೊಪ್ಪು ಕಮ್ಮಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಸೊಪ್ಪು ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ತಟ್ಟಬೇಕಾದ್ರೆ ನೀಟಾಗಿ ಇದಾಗಲ್ಲ. ಹಾಗೂ ಸೊಪ್ಪು ಜಾಸ್ತಿನೇ ಆಗೋಯ್ತು. ಸ್ವಲ್ಪ ಹಾಕ್ಕೊಂಡೆ, ಹಾಗೂ ಜಾಸ್ತಿ ಆಗೋಯ್ತು. ತುಂಬ ಒಳ್ಳೆಯದಿದು, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಯಾಕಂದರೆ ಸೊಪ್ಪು ಕಡಲೆಬೇಳೆ ಎಲ್ಲ ಸೇರಿರುತ್ತಲ್ಲ, ಹಾಗಾಗಿ.
ನೋಡಿ, ನಾವು ಇಷ್ಟು ದೊಡ್ಡ ಕ್ಯಾನು 18 ಲೀಟರ್ಸ್ದು ಇದ್ರದ್ದು ಕಡಲೆಕಾಯಿ ಎಣ್ಣೆ ತರಿಸಿದ್ದು. ಸೊ ಇಷ್ಟು ಉಳಿಸಿದ್ದೀನಿ. ಈಗ ಊರಿಗೊಂದು 5 ಲೀಟ್ರಷ್ಟು ಕಳಿಸಿದ್ದೆ. ಸೊ ನಾನೇ ಎಷ್ಟು ಖಾಲಿ ಮಾಡಿದ್ದೀನಿ. ಎಣ್ಣೆ ಎಷ್ಟು ಕಮ್ಮಿ ಯೂಸ್ ಮಾಡಿದ್ರೂ ಎಷ್ಟು ಬೇಗ ಖಾಲಿ ಆಗ್ತಾಯಿದೆ, ಅದು ಹೇಗೆ ಅಂತ ಗೊತ್ತಾಗ್ತಾಯಿಲ್ಲ. ಈಗ ಒಡೆ ಮಾಡೋಣ ಅಂತ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಒಡೆ ಹಾಕ್ಕೊಳ್ಳೋಣ. ಒಡೆದೆಲ್ಲ ಸ್ವಲ್ಪ ಎತ್ತಿಟ್ಟೆ, ಯಾಕಂದರೆ ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಅದು ನೀರು ಬಿಟ್ಟಂಗೆ ಆಗುತ್ತೆ ಅಂತ ಸ್ವಲ್ಪ ಎತ್ತಿಟ್ಟು, ಮತ್ತು ಈಗ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕ್ಕೊತಾ ಇದ್ದೀನಿ.
Amma, I have extra three now. ನಾಲ್ಕೇ ಇದ್ದಿತ್ತು ಅಲ್ಲ, ಐದಿತ್ತು.
ನೋಡಿ, ಇದು ಕಡಲೆಕಾಯಿ ಎಣ್ಣೆ ಆಗಿರೋದ್ರಿಂದ ಸೊ ಫುಲ್ ನೊರೆ ತುಂಬಿಕೊಳ್ಳುತ್ತೆ. ಏನಾದರೂ ಕರಿಬೇಕಾದ್ರೆ ಈ ರೀತಿ ಆಗುತ್ತೆ ಕರಿಯೋವಂಥ ಐಟಮ್ಸ್ಗೆ. ಒಡೆ ರೆಡಿ ಆಗ್ತಾ ಇದೆ. ಚಳಿಗೆ ಬಿಸಿ ಬಿಸಿಯಾದ ಒಡೆ. ಬಟ್ ಟೀ ಮಾಡಲಿಲ್ಲ, ಹಾಗಾಗಿ ಒಡೆನೇ ಬರೀ ಒಡೆನೇ ತಿನ್ನೋಣ ಅಂತ ಹೇಳಿ. ಸೊ ಟೀ ಸಂಜೆನೇ ಆಗೋಯಿತು, ಸಂಜೆ ಒಡೆ ಮಾಡಲಿಲ್ಲ, ಸೊ ಲೇಟ್ ಆಯಿತು. ಹಾಗಾಗಿ ಈಗ ಊಟಕ್ಕೇ ಮಾಡ್ಕೊತಾ ಇದ್ದೀವಿ. ನಿಮಗೂ ಯಾರ್ಯಾರಿಗೆ ಈ ರೀತಿ ಕಡಲೆಬೇಳೆ ಒಡೆ ಇಷ್ಟ ಒಂದು ಕಮೆಂಟ್ ಮಾಡಿ, ನಮಗೂ ಇಷ್ಟ ಅಂತ. ಸೊ ಮಾಡ್ಕೊಂಡು ತಿನ್ನಿ ಈ ಚಳಿಗೆ, ಹೊರಗಡೆ ಹೋಗಿ ತಿನ್ನೋ ಬದಲು. ಸೊ ಹೊರಗಡೆನೂ ತಿನ್ನಬೇಕಾಗತ್ತೆ, ಹೊರಗಡೆ ಎಲ್ಲಾದರೂ ಇದ್ದಾಗ ಹೊರಗಡೆ ತಿನ್ನೋದೇ ಇಲ್ಲ ಅಂತ ಅಲ್ಲ. ಸೊ ಮತ್ತು ಮನೇಲಿದ್ದಾಗ ಹೆಲ್ದಿಯಾಗಿ ಮನೇಲಿ ಮಾಡ್ಕೊಂಡು ತಿನ್ನಿ. ಹೊರಗಡೆ ಅಂತೂ ತೊಗೊಂಡು ಬಂದರೆ ಏನಾದರೂ ತಿಂದ್ರಂತೂ ಬರೀ ನೀರು ಕುಡಿದು ಕುಡಿದು ಸಾಕಾಗುತ್ತೆ. ಅದೇನು ಸೋಡಾನೋ ಟೇಸ್ಟಿಂಗ್ ಪೌಡ್ರು ಏನು ಅಂತ ಗೊತ್ತಿಲ್ಲ, ಅಷ್ಟು ನೀರು ಕುಡಿಬೇಕು ಹಾಗನ್ನಿಸ್ತಾ ಇರುತ್ತೆ. ಹಾಗಾಗಿ ಮನೆಯಲ್ಲೇ ಫ್ರೆಶ್ ಆಗಿ ಮಾಡ್ಕೊಂಡು ತಿನ್ನಿ. ಇದಕ್ಕೆ ನಾವೇನು ಸೋಡಾ ಗಿಡ ಏನೂ ಹಾಕಲ್ಲ. ಒಡೆ ರೆಡಿಯಾಗಿದೆ. ನಾನು ಒಡೆ ರೆಡಿ ಇದೆ, ಬಿಸಿ ಬಿಸಿಯಾದ ಕಡಲೆಬೇಳೆ ಒಡೆ ಈ ಚಳಿಗೆ. ಸೊ ಮಾಡ್ಕೊಂಡು ತಿನ್ನಿ ಎಲ್ಲರನ್ನು.